ನಮಸ್ಕಾರ ಎಲ್ರಿಗೂ, welcome to Preity's Silks. So ಹೊಸ ಸ್ಟಾಕ್ ಏನು ಬಂದಿದೆ ಈ ವೀಕೆಂಡ್ಗೆ, ಶನಿವಾರ ಭಾನುವಾರ ಬರೋ ಕಸ್ಟಮರ್ಸ್ಗೆ ಹೊಸ ಸ್ಟಾಕ್ಸ್ ಏನಿದೆ ಕಂಚಿಲಿ ನೋಡೋಣ. ಹಾಗೆ ಗ್ಲಿಂಪ್ಸ್ ನೋಡ್ತಾ ಹೋಗಿ. ನೀವು ನೋಡ್ತಾ ಹೋದಷ್ಟು ಕಾಣಿಸ್ತಾನೆ ಇರುತ್ತೆ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸು. ಇದೆಲ್ಲ pure Kanchipuram silk sarees. Price around 8 to 13-14 thousandವರೆಗೂ ಬರುತ್ತೆ. ಸೂಪರ್ ಕಲರ್ ಕಾಂಬಿನೇಷನ್ಸ್ ಬಂದಿದೆ. ನಾನು ಯಾವುದು ಓಪನ್ ಮಾಡೋ ಸ್ಟೇಜಲ್ಲೇ ಇಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಕಲರ್ಸ್, ಒಂದಕ್ಕಿಂತ ಒಂದು ಸೂಪರ್ಬ್ ಆಗಿದೆ. ಸೊ ಜಸ್ಟ್ ಒಂದು ಗ್ಲಿಂಪ್ಸ್ ನೋಡ್ತಾ ಹೋಗಿ. ನಾಳೆ ನಾಡದ್ದು ಶಾಪ್ ವಿಸಿಟ್ ಮಾಡಿದ್ರೆ ಈ ಎಲ್ಲ ಕಲೆಕ್ಷನ್ಸ್ ನೀವು ನೋಡ್ಬೋದು. ಟಿಶ್ಯೂಸ್ ಆಗಿರಲಿ, ಕಂಚಿ ಆಗಿರಲಿ, ಬ್ಯೂಟಿಫುಲ್ ಇದೆ. ಸುಮ್ಮನೆ ಒಂದು ಎರಡು ಸ್ಯಾಂಪಲ್ಸ್ ತೋರಿಸ್ತೀನಿ ನಾನು ಯಾವ ರೀತಿ ಇದೆ ಅಂತ. ಲ್ಯಾವೆಂಡರ್, ಆರೆಂಜ್, ಮಸ್ಟರ್ಡ್. ಇದು ನೋಡಿ, ಏನು ಸೂಪರ್ ಆಗಿದೆ. ಟಿಶ್ಯೂ, ಪಿಸ್ತಾ ಆ್ಯಂಡ್ ಗೋಲ್ಡನ್ ಲ್ಯಾವೆಂಡರ್. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಇದೆ ಕಲೆಕ್ಷನ್ಸು. ಇದು ನೋಡಿ, ತುಂಬ ಸೂಪರ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಪರ್ಪಲ್ ಆ್ಯಂಡ್ ಯೆಲ್ಲೋ ಸಖತ್ ಟ್ರೆಂಡಿಂಗ್ ಅಲ್ಲಿರೋ ಕಲರ್. ಲ್ಯಾವೆಂಡರ್ಸ್ ಅಂತೂ ಬೇಕಾದಷ್ಟು ಬಂದಿದೆ ರೀ. ಆರಾಮಾಗಿ ನಾಳೆ ಶಾಪ್ ಬಂದು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. Light pink, purple, yellow, peacock green. ಇದು ನೋಡಿ, ಸೂಪರ್ಬ್ ಆಗಿದೆ. ಬೆಂಟೆ ಇದು ಟೆಂಪಲ್ ಬಾರ್ಡರ್ಲಿ ಸ್ಮಾಲ್ ಮೋಟಿವ್ಸ್ ಇರೋ ಅಂಥದ್ದು. ಚೆಕ್ಸ್ ಪ್ಯಾಟರ್ನ್, ತುಂಬಾ ಜನ ಕೇಳ್ತಿದ್ದಿದ್ದು checks pattern back in stock. ಇದು ನೋಡಿ, light blue, purple, purple and peachish pink. And ಇನ್ನೇನು ತೋರಿಸ್ದೆ, ಎಷ್ಟೊಂದು ಚೆನ್ನಾಗಿದೆ ಕಲರ್ಸ್, ಯಾವ್ದು ತೋರಿಸ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇದು ನೋಡಿ, ಬ್ರೊಕೆಟ್ ಸೂಪರ್ ಇದೆ. Light pink and purple, rare colour combinations ಬೇಕು ಅನ್ನೋರ್ಗೆ ಇದಿದೆ. ಆಫ್ ವೈಟ್ ಅಂಡ್ ಪರ್ಪಲ್. ಇದು ನೋಡಿ, super cyan green and light ಥರ ಲ್ಯಾವೆಂಡರ್ ಅಲ್ಲ, ಲೈಲ್ಯಾಕ್ ಅಲ್ಲ, ಡಿಫ್ರೆಂಟ್ ಆಗಿದೆ. ಇದು ಅಷ್ಟೇ ಸೂಪರ್ ಹಿಟ್ ಡಿಸೈನ್ ಟಿಶ್ಯೂಲಿ. ಸೊ ಗೋಲ್ಡ್ಗೆ ಪರ್ಪಲ್ ಕಲರ್ ಇದೆ. ತುಂಬಾ ಜನ ಕೇಳೋ ಅಂಥದ್ದು bottle green, peachish pink and wow, ಇದೊಂದು ನೋಡಿ, ಸೂಪರ್ ಆಗಿದೆ. ಇದೆಲ್ಲ ನಾವು ಆನ್ಲೈನ್ ಬುಕಿಂಗ್ಸ್ ತಗೊಳೋದಕ್ಕೆ ಖಂಡಿತ ಆಗಲ್ಲ, ಬೇಜಾರೇ ಮಾಡ್ಕೋಬೇಡಿ. ರಿಪ್ಲೈ ತುಂಬಾ ಲೇಟ್ ಆಗುತ್ತೆ. ದಯವಿಟ್ಟು ನಾಳೆ ಶಾಪ್ ವಿಸಿಟ್ ಮಾಡಿ. ಶಾಪ್ ವಿಸಿಟ್ ಮಾಡಿದ್ರೆ ನಾಳೆ ನಾಡದ್ದು ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ಸೂಪರ್ಬ್ ಆಗಿ ಬಂದಿದೆ ನೋಡಿ, ಇದು ಸೂಪರ್ ಆಗಿದೆ. ಇದರಲ್ಲಿ ಒಂದು ಬಂದಿದೆ. ತುಂಬಾ ಏನಿದೆ ಸ್ಟಾಕ್ಸ್ ಈ ತರ ತೋರ್ಸೋದಕ್ಕೆ. ನಾನು ಯಾವುದು ಓಪನ್ ಮಾಡಿ ತೋರ್ಸೋದಕ್ಕಾಗ್ತಿಲ್ಲ, ಆದ್ರೂ ಟೆಂಪ್ಟ್ ಆಗ್ತಿದೆ ನನಗೇನೆ. ಒಂದೆರಡು ಓಪನ್ ಮಾಡಿ ತೋರಿಸ್ತೀನಿ. So bottle green and peachish pink colour saree ಪೂರ್ತಿ ಮೀನಾ ಮೋಟಿವ್ಸ್ ಇದೆ. ಈ ರೀತಿ ಬರುತ್ತೆ.
ಸೂಪರ್ಬ್ ಆಗಿದೆ. ದಯವಿಟ್ಟು ಈ ವೀಕೆಂಡ್ ಸ್ಯಾಟರ್ಡೆ ಅಂಡ್ ಸಂಡೇ, ಇದು ಬ್ರೊಕೇಡ್ ಬ್ಲೌಸ್ ಕೂಡ ಇದೆ. ಈ ವೀಕೆಂಡ್ ಬಂದ್ರೆ ನೀವು ಈ ಸ್ಟಾಕ್ಸ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ಆನ್ಲೈನ್ದು ರಿಪ್ಲೈ ಲೇಟ್ ಆಗುತ್ತೆ, ದಯವಿಟ್ಟು ಬೇಜಾರೇ ಮಾಡ್ಕೋಬೇಡಿ. ಯಾಕಂದ್ರೆ ವರಮಹಾಲಕ್ಷ್ಮಿ ಶಾಪಿಂಗ್ ತುಂಬಾನೇ ಇರೋದ್ರಿಂದ ತುಂಬಾ ಜನ ಶಾಪ್ಗೂ ಬರ್ತಿರ್ತಾರೆ, ರಿಪ್ಲೈ ಮಾಡೋದು ತುಂಬಾ ಡಿಲೇ ಆಗ್ತಾ ಇದೆ. ಇದು ಪೀಚ್, ಪೀಚ್ಗೆ ವೈನಿಶ್ ಪರ್ಪಲ್. ಇನ್ಯಾವ್ದು ಓಪನ್ ಮಾಡಲಿ? ಯೆಲ್ಲೋ ಅಂಡ್ ಪರ್ಪಲ್ ತುಂಬಾ ಜನ ಕೇಳೋ ಕಲರ್, ಇದು ಕೂಡ ಸಕ್ಕತ್ತಾಗಿದೆ. ಇದನ್ನು ಯೆಲ್ಲೋ ಅಂಡ್ ಪರ್ಪಲ್. ಇದೆಲ್ಲ ನಿಮಗೆ ಪ್ರೈಸ್ ರೇಂಜ್ ಅರೌಂಡ್ 8,500 ಇಂದ 13,000 ವರೆಗೂ ಬರುತ್ತೆ. 13,000 ರೂಪಾಯಿವರೆಗೂ ಪ್ರೈಸ್ ರೇಂಜ್ ಅಲ್ಲಿ ಇರೋ ಅಂಥದ್ದು. ಸೊ ಈ ಕಲರ್ ಕಾಂಬಿನೇಷನ್ಸ್ ಎಲ್ಲ ನಾವು ಕೆಲವೊಂದು ಮಾಡಿಸಿದೀವಿ, ಇನ್ನ ಕೆಲವೊಂದು ಕಸ್ಟಮರ್ಸ್ಗೆ ಸ್ಪೆಸಿಫಿಕ್ ಆಗಿ ಇದೇ ಕಾಂಬಿನೇಷನ್ ಬೇಕು ಅಂತ ಕೇಳಿದ್ರು. ಸೊ ಕಸ್ಟಮರ್ ರಿಕ್ವೆಸ್ಟ್ ಮೇಲೆ ಇಷ್ಟು ಕಲರ್ಸ್ ನಾವು ಡಿಫ್ರೆಂಟ್ ಆಗಿ ಮಾಡಿಸಿರೋದು. ಎಲ್ಲ ಡಿಫ್ರೆಂಟ್ ಕಲರ್ಸ್ ಇದೆ ಇದರಲ್ಲಿ. ಸೊ ನಿಮ್ಮ ಫೇವ್ರೆಟ್ ಕಲರ್ಸ್ ಬಂದಿದ್ರೆ ದಯವಿಟ್ಟು ಬೇಗ ಬಂದು ಪರ್ಚೇಸ್ ಮಾಡಿ. ಅಂಡ್ ಇನ್ನ 20,000 ಅಂಡ್ ಅಬೌದು ಸ್ಯಾರೀಸ್ ಬಂದಿದೆ. ನಾನು ಇವತ್ತು ತೋರ್ಸಕ್ಕಾಗ್ತಿಲ್ಲ, ಇದು ತೋರ್ಸೋದ್ರಲ್ಲೇ ಟೇಬಲ್ ಎಲ್ಲ ತುಂಬ ಹೋಗ್ಬಿಟ್ಟಿದೆ. ಸೊ ಈ ರೀತಿ ಇದೆ, light pink, super colour contrast ಈ ರೀತಿ ಇರುತ್ತೆ. ನಾವು ಜಸ್ಟ್ ಇದನ್ನ ಹಿಂಗೆ ತೋರ್ಸೋ ಟೈಮಲ್ಲೆಲ್ಲ, ಅರೇಂಜ್ ಮಾಡೋ ಟೈಮಲ್ಲಿ ನಮ್ಮ ಕಸ್ಟಮರ್ ಒಬ್ರು ಬಂದ್ರು ನೋಡೋದಕ್ಕೆ ಅಂತ. ಅವ್ರು ಹೇಗನ್ಸ್ತು ಕೇಳೋಣ. ಮೇಡಮ್ ಬನ್ನಿ, ನಿಮ್ಮ ಹೆಸರು ಮೇಡಮ್?
ಭಾನುಮತಿ ಅಂತ ಮ್ಯಾಮ್.
ಭಾನುಮತಿ. ಸೊ ಹೆಂಗ ಅನ್ಸ್ತು ಮೇಡಮ್, ನೀವು ಏನ್ ನೋಡಕ್ ಬಂದ್ರಿ ಆಕ್ಚುಲಿ ಇಲ್ಲಿ?
ಆ್ಯಕ್ಚುಲಿ ನಾವು ಮೈಸೂರು ಸಿಲ್ಕ್ ತಗೊಳಕ್ ಬಂದಿದ್ವಿ ಮ್ಯಾಮ್.
ಹಾ,
ಇದನ್ನ ನೋಡಿದ್ವಿ, ತುಂಬಾ ದಿವಸದಿಂದ ಈ ತರ ಈ ಕಲರ್ ನಾನು ಹುಡುಕ್ತಾ ಇದ್ದೆ.
ಓಕೆ, ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು. ಆಕ್ಚುಲಿ ಇದು ಥರ್ಡ್ ಟೈಮ್ ಬರ್ತಾ ಇರೋದು ಮ್ಯಾಮ್.
ಹೌದಾ, ಸೂಪರ್. ಹೇಗನ್ಸ್ತು ಮ್ಯಾಮ್ ಇಲ್ಲಿ ಕಲೆಕ್ಷನ್ಸ್ ನೀವು ನೋಡಿದ್ದು?
ತುಂಬಾ ಚೆನ್ನಾಗಿದೆ ಮ್ಯಾಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ನೀವೇ ಹೇಳ್ಬೇಕು ಕಸ್ಟಮರ್ಸ್ಗೆ ಹೆಂಗ್ ಕಾಣ್ತಿದೆ, ಹೆಂಗಿದೆ ಅಂತೆಲ್ಲ ಇಲ್ಲಿ.
ತುಂಬಾ ಚೆನ್ನಾಗಿದೆ. ಬಂದು ಅಲ್ಲಿ ಮೊಬೈಲ್ ನೋಡೋದಕ್ಕಿಂತ ಆನ್ಲೈನ್ಗಿಂತ ಆಫ್ಲೈನ್ ಬಂದು ನೋಡಿದ್ರೆ ತುಂಬಾ ಕಲೆಕ್ಷನ್ಸ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ, ಇಷ್ಟ ಆಯ್ತು. ಸೊ ಇದ್ರಲ್ಲೇ ನೀವೊಂದು ಸೆಲೆಕ್ಷನ್ ಮಾಡ್ಕೊಂಡ್ರಾ?
ಆ ಕಡೆ ಅದ್ರ ತಗೊಂಡೆ ಮ್ಯಾಮ್.
ಟಿಶ್ಯೂಲಿ ತಗೊಂಡ್ರಿ ನೀವು. Thank you ma'am, thanks a lot. So ನೋಡೋರಲ್ಲ, ಇದೆಲ್ಲ ಇವತ್ತು ಬಂದಿರೋ ಕಲೆಕ್ಷನ್ಸ್ ಮಿಸ್ ಮಾಡಬೇಡಿ. ನಾಳೆ ಶನಿವಾರ ಅಂಡ್ ಭಾನುವಾರ ಮಿಸ್ ಮಾಡದೆ ಬಂದು ಬೇಗ ಪರ್ಚೇಸ್ ಮಾಡಿ ನಿಮ್ಮ ಫೇವ್ರೆಟ್ ಸ್ಯಾರೀಸ್ನ. Thank you.